Hi friends, welcome back to my YouTube channel. ನಾನಿವತ್ತೊಂದು ವಿಡಿಯೋ ಹಾಕ್ತಾ ಇದ್ದೇನೆ. ಅದು ವಿಡಿಯೋದಲ್ಲಿ ಬಾವಿಗೆ ನನ್ನ ತಂದೆಯವರು ಮೀನು ಹಾಕ್ತಾ ಇದ್ದಾರೆ. ಆ ಮೀನು ಹಾಕುವುದರಿಂದ ಏನೇನು ಪ್ರಯೋಜನ ಎಂಬುದರ ಬಗ್ಗೆ ಅವರು ಹೇಳ್ತಾರೆ. ಸೊ ಆ ವಿಡಿಯೋವನ್ನೊಮ್ಮೆ ನೋಡ್ಕೊಂಡು ಬನ್ನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆಮೇಲೆ ಹೊಸತಾಗಿ ನನ್ನ ಚಾನಲನ್ನು ನೋಡೋರಿದ್ದರೆ ಅವರನ್ನು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಬೆಲ್ ಐಕಾನನ್ನು ಒತ್ತಿ, ಆಗ ನಿಮಗೆ ನನ್ನ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಸಿಗ್ತದೆ. ಈಗ ವಿಡಿಯೋ ನೋಡ್ಕೊಂಡು.
ಇದರ ಹೆಸರು ಸಿಲೋಪಿಯಾ.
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 ಇದನ್ನೆಂತ ಮಾಡೋದು ನೀವು?
ಇದು ನಾನು ಇದನ್ನು ಬಾವಿಯೊಳಗೆ ಹಾಕುವುದು. ಯಾಕೆಂತ ಹೇಳಿದರೆ, ಇದು ನಮ್ಮ ಇದು ಮಳೆಗಾಲ ಬರುದಲ್ವ?
ಮಳೆಗಾಲ.
ಮಳೆಗಾಲ ಬಂದು ಬಾವಿ ತುಂಬುತ್ತದೆ. ಬಾವಿ ತುಂಬುವಾಗ ಇಲ್ಲಿ ಈಗ ಮಳೆ ನೀರು ಎಲ್ಲ ತುಂಬುವಾಗ ಆ ನೀರನ್ನು ನಮಗೆ ಕುಡಿಬೇಕು. ಕುಡಿಬೇಕಾದ್ರೆ ನಾವು ಎಂತ ಎಂತೆಲ್ಲ ಹಾಕೋದು, ಕುಮ್ಮಾಯ ಮತ್ತು ಬ್ಲೀಚಿಂಗ್ ಪೌಡರ್ ಇದೆಲ್ಲ ಹಾಕಿದರೆ ಅದು ಕ್ಲೀನ್ ಆಗ್ತದೆ.
ಚಿಪ್ಪು ಬಿಸಿ ಮಾಡಿ ಕಾಯಿಸಿ ಕಪ್ಪು ಮಾಡಿ ಸಾಕ್ತಾರೆ.
ಚಿಪ್ಪು ಬಿಸಿ ಮಾಡಿ ಅದರ ಒಳಗೆ ಹಾಕಿದರೆ ಅದರ ಏನು ಕೆಟ್ಟ ಇದೆಲ್ಲ ಹೋಗ್ತದೆ.
ಹ್ಮ್
ಅದಕ್ಕಿಂತ ಒಳ್ಳೆಯದು ಈಗ ಮೀನಿದ್ರೆ ಎಲ್ಲ ಸಣ್ಣ ದೊಡ್ಡ ಹುಳಗಳು ಅದು ಇದು ಎಲ್ಲ ಮೀನು ತಿಂದು ನೀರನ್ನು ಕ್ಲೀನ್ ಮಾಡ್ತದೆ, ಅದಕ್ಕೆ ಬೇಕಾಗಿ ಈಗ ಮಳೆ ಬರಲಿಕ್ಕೆ ಆಗಲಿಲ್ಲ, ಆದರೂ ಒಂದು ತಿಂಗಳು 2 ತಿಂಗಳೆಲ್ಲ ಕಳೆದು ಮಳೆ ಬರ್ತದೆ, ನೀರು ತುಂಬ.
ಹ್ಮ್ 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 ಸ್ವಚ್ಛವಾಗಿ ಇರುತ್ತೆ. ಹ್ಮ್ ಹ್ಮ್
ಅದಕ್ಕೆ ಅಡ್ವಾನ್ಸ್ ಆಗಿ ನಾನು ಈ ಮೀನನ್ನು ಆಗ ಈ ಇಲ್ಲಿನ ಟೆಂಪರೇಚರು, ಬಾವಿಯೊಳಗಿದ್ದ ಟೆಂಪರೇಚರು ಎಲ್ಲ ಅದಕ್ಕೆ ಲೆವೆಲ್ ಆಗ್ತದೆ.
ಹ್ಮ್ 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 ಹ್ಮ್
ಆಗ ಅದು ಸಾಯುವುದಿಲ್ಲ ಮೀನು.
ಹ್ಮ್
ಅದಕ್ಕೆ ಈಗಲೇ ತಂದು ಹಾಕುದು, ಆಗ ಹಾಕಲಿಕ್ಕೆ ಹೋಗುದು.
ಹ್ಮ್ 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 ಹ್ಮ್
ಯಾಕೆಂತ ಹೇಳಿದರೆ ಬಾವಿಯೊಳಗೆ ಇರುವ ನೀರು ಈಗ ನಮ್ಮ ಹೊರಗಿನ ನೀರಿನ ಟೆಂಪರೇಚರು ಒಂದೇ ರೀತಿಯಲ್ಲಿ ಲೆವೆಲ್ ಮಾಡಿ, ಇಲ್ಲದಿದ್ದರೆ ಅದು ಸಾಯ್ತದೆ, ಮೀನು ಸಾಯ್ತದೆ.
ಹ್ಮ್ ವ್ಯತ್ಯಾಸ. ಹ್ಮ್ ಹ್ಮ್
ಪಕ್ಕನೆ ಹಾಕಿದರೆ ಸಾಯ್ತದೆ.
ಹ್ಮ್
ಟೆಂಪರೇಚರ್ ಒಂದೇ ರೀತಿಯಲ್ಲಿ ಮಾಡಲಿಕ್ಕೆ ನೋಡುದು.
ಹ್ಮ್ ಹ್ಮ್
ಇದನ್ನು ಸ್ವಲ್ಪ ಒಂದು 5 ನಿಮಿಷ ಇಟ್ಟುಕೊಂಡ್ರೆ ಈ ಬಕೆಟಿನಲ್ಲಿರುವ ನೀರು, ಈ ಪ್ಯಾಕೆಟ್ನೊಳಗೆ ಇರುವ ನೀರು, ನೀರಿನ ಟೆಂಪರೇಚರು ಲೆವೆಲ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅದರೊಳಗೆ ಇಳಿಸಿ
ಹ್ಮ್
ಬಾವಿಯೊಳಗೆ ಹಾಕುದು. ಇದು ಈಗ 10 ನಿಮಿಷ 5 ನಿಮಿಷ ಹಾಗೆ ಇಟ್ಟಿರ್ತದೆ.
ಹ್ಮ್
ಮೀನಿಗೆಲ್ಲ ಭಯಂಕರ ರೇಟ್.
ಎಷ್ಟು ರೇಟ್ ಇದಕ್ಕೆ?
ಇದಕ್ಕೆ ರೇಟ್ ಇದೀಗ
ಹ್ಮ್
5 ಮೀನಿಗೆ 150 ರೂಪಾಯಿ.
ಹ್ಮ್ ಅಂದ್ರೆ ಒಂದಕ್ಕೆ 30 ರೂಪಾಯಿ ಆಯ್ತು.
ಹಾಂ, ಒಂದಕ್ಕೆ 30 ರೂಪಾಯಿ.
ಹ್ಮ್ ಹ್ಮ್
ತುಂಬ ಡಿಮ್ಯಾಂಡ್. ಕಳೆದ ವರ್ಷ ತೆಗೆಯುವಾಗ ಇಷ್ಟು ರೇಟ್ ಇಲ್ಲ ಇತ್ತು, ಈಗ ಭಯಂಕರ ರೇಟ್ ಆಗಿದೆ.
ಹ್ಮ್ ಹ್ಮ್
3, 2, 5 ಅಲ್ಲ. ನಾವು ಈ ಸಲ ಜಿಲೋಪಿಯ ಮೀನು ಹಾಕ್ತೇವೆ.
ಇದು ತುಂಬಾ ದೊಡ್ಡದು.
ಅವತ್ತೊಮ್ಮೆ ಹಾಕಿತ್ತಲ್ಲ ಕಳೆದ ವರ್ಷ.
ಎರಡು ದೊಡ್ಡದುಂಟು.
ಆ ಮೀನು ದೊಡ್ಡ ಸಹ ಅಷ್ಟೊಂದು ದೊಡ್ಡದಾಗುವುದಿಲ್ಲ. ಅದು ನಮ್ಮ ಕೆರೆಯಲ್ಲಿ ಎಲ್ಲ ಆಗುವ ಮೀನದು. ಅಷ್ಟೊಂದು ದೊಡ್ಡದಾಗಲಿಲ್ಲ. ನಾವು ಈ ಹಾಕುವಾಗ ಎಷ್ಟಕ್ಕೆ ಎಷ್ಟು ದೊಡ್ಡದು ಇತ್ತು, ಅದಕ್ಕಿಂತಲೂ ಸ್ವಲ್ಪ ದೊಡ್ಡದಾಗಿದಷ್ಟೇ ಹೊರತು ಇದಾದರೆ ಇದು ಬೇಗ ದೊಡ್ಡದಾಗ್ತದೆ. ಅಗಾಲದ ಮೀನಿದು. ನೀರನ್ನು ಸಮೇತ ಬೇಗ ಕ್ಲೀನ್ ಮಾಡ್ತೇವೆ. ಅದಕ್ಕೆ ಈ ಸಲ ನಾನು ಈ ಜಿಲೇಬಿಯ ಮೀನನ್ನು ಬಾವಿಯೊಳಗೆ ಹಾಕ್ತೇವೆ.
ಈಗ ಹಾಕ್ತೀರಾ?
ಈಗ ಹಾಕ್ತೇವೆ.
Want to see.
ಬಾ.
ನಮ್ಮ ಬಾವಿ ತೋರಿಸಿದ್ವಿ.
ನಮ್ಮ ಬಾವಿ.
ಇದರಲ್ಲಿ ಈಗ ನಾವು ಈ ನೀರು ನಾವು ಕುಡಿಯುವುದು.
ಹಾಕಿ.
ಕಲ್ಲಲ್ಲಿ ಉಂಟಲ್ಲ.
ಹೇಗೆ ಹಾಕುದು? ಮೆಲ್ಲ ನೋಡಿ.
ಈಗ ಬಿಡಿ.
ಇಳಿಸುದಾ?
ಇಳಿಸಿ ಆ ನೀರಿನೊಟ್ಟಿಗೆ ಈ ನೀರು ಸೇರುವಾಗ ಅದು ಹೋಗ್ತದೆ ಅದು ಅಷ್ಟೇ. ನಮ್ಮ ಅಕ್ವೇರಿಯಂನಲ್ಲಿ ಇದ್ದ ನೀರು ಐದು ಮೀನನ್ನು ತೋರಿಸಿದೆಯಾ? ಎಲ್ಲ ತೋರಿಸಿ.
ಉಯ್. ಟಾಟಾ ಮೀನು.
ಟಾಟಾ ಮೀನು, ಬಾಯ್ ಬಾಯ್ ಹೇಳ್ತಾನೆ.
ನಾವು ಹೇಳ್ತೇನೆ ಅಲ್ಲಿ ಸ್ಟಾಪ್ ಮಾಡ್ಬೇಕಂತ.
ಅಡಿ ಕಾಣ್ತದೆ, ಅಡಿಯಲ್ಲಿ ನೀರು ಉಂಟು. ಇನ್ನು ಸ್ವಲ್ಪ ಬಿಸಿಲು ಬರುವಾಗ ಮನೆ ತೆಗೆದ್ರೆ ಆ ಬಾವಿಯಲ್ಲಿ ಇದ್ದ ಆ ನೀರು, ಆ ಮೀನನ್ನೆಲ್ಲ ಕಾಣ್ಬೋದು. ಆಗ ಅಲ್ಲಿ ಅಡಿ ಕಾಣು.
ಹೌದು.
ಅಡಿಯಲ್ಲಿ ಕೆಸರೆಲ್ಲ ಉಂಟು ಅಲ್ಲ?
ಸನೇ.
ಶನಿಯ ಕಾರಣ. ನೀರು ಅಷ್ಟು ಅಡಿಗೆ ಹೋಗಿದೆ.
ಎಷ್ಟು? ಮೂರು.
ಇನ್ನೆಷ್ಟು? ಮೂರೇ ಇರು, ಮೂರು ಇಲ್ವಾ?
ಮೂರು ಅಂಕ್ರಿ. ಆಯ್ತಲ್ಲ, ಮೇ ಆಯ್ತಲ್ಲ.
ಅದರಲ್ಲಿ ಮೀನು, ಸಣ್ಣ ಸಣ್ಣ ಮೀನು.
ಕಾಣ್ತಾ.
ಅದು ದೊಡ್ಡದಾಗುವುದಿಲ್ಲ ಮನೆ, ಅದು ಹಾಗೆಯೇ ಇರುವುದು. ನಾವು ಬಿಟ್ಟ ಎಷ್ಟು ಬಿಡುವಾಗ ಎಷ್ಟಕ್ಕಿತ್ತು ಅಷ್ಟಕ್ಕೆ ಇರುವುದು.
ಬಿಟ್ಟಿದ್ದ.
ಬಂತು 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 ಬಂತು.
ಅದರಲ್ಲಿ ಉಂಟು, ತುಂಬ ಮೀನುಂಟು, ಮೀನುಂಟು. ಆಗ ಕಾಣ್ತದೆ ಮೀನು.
ಹೌದೌದು, ದೊಡ್ಡ ದೊಡ್ಡ ಮೀನು.
ಸಣ್ಣ.
ಸನೇ.
ಆಗ ಅಮ್ಮ ಕರಿ.
ದೂರ ನಿಲ್ಲು ಮಗ. ಏಯ್.
ಹೋಗಿರುವುದಾ?
ಇಲ್ಲ, ಇದು ಹೆದರಿಕೆ ಆಗ್ತದಲ್ಲ ಫಸ್ಟಿಗೆಲ್ಲ, ಅಷ್ಟು ಬೇಗ ಹೋಗುದಿಲ್ಲ.
ಅದೇ ಗೊತ್ತಾಗ.
ಸ್ವಲ್ಪ ಅದು ಅದಾಗೆ ಮೀನು ಹೋಗ್ಲಿಕ್ಕಿಲ್ಲ. ಅದು ತಂಪಿರ್ಬೋದು ಆ ನೀರು, ಬಾವಿಯೊಳಗಿದ್ದ ನೀರು. ಇನ್ನು ಅದು ಮುಳುಗಿಸುವಾಗ ಅದು ಮೇಲೆ ಮೇಲೆ ಬಂದು ಅದರ ಒಟ್ಟಿಗೆ ಮಿಕ್ಸ್ ಆಗಿ ಹೋಗಬೇಕಷ್ಟೆ. ಸ್ವಲ್ಪ ದೊಡ್ಡದಾಗಿದೆ ಮೀನೆಲ್ಲ.
ಹೋಗಿರ್ಲಿಕ್ಕಿಲ್ಲ ಈಗ.
ಈಗ ಹೋಗಿರ್ಬೋದು. ನೀರು ತೆಗೀತೆ. ಹೆದರಿ ನಿಂತರೆ ಮಾತ್ರ ನಿಲ್ಲದು, ಇಲ್ಲದಿದ್ರೆ ಹೋಗ್ತದೆ.
ಅಡಿಯವರೆಗೆ ಹಾಕಿ ಅಲ್ಲ?
ಅಲ್ಲ, ಬಕೆಟ್ ಹೋಗುದಿಲ್ಲ
ಬಕೆಟ್ ತೇಲ್ತಾ ಉಂಟು.
ತೇಲ್ತಾ ಉಂಟು.
ಈಗ ಹೋಗಿರ್ಬೋದು ಮೀನು.
ಈಗ ಹೋಗಿರ್ಬೋದು. ನಾವು ಒಂದೆರಡು ಏನೋ ಬಿಟ್ಟಿದೆ ಅಂತ ಕಾಣ್ತದೆ ಅದರೊಳಗೆ. ಮೊನ್ನೆ ಅಲ್ಲಿಗೆ ತರುವಾಗ ಒಂದೆರಡು ಏನೋ ಬಿಟ್ಟಿದೆ ಅಂತ ಕಾಣ್ತದೆ. ಅದು ದೊಡ್ಡದಾಗಿ ಕಾಣ್ತೀನಿಲ್ಲ. ಇಷ್ಟೆಷ್ಟು ಅಗಲ ಆಗ್ತದೆ ಈ ಮೀನು.
ಈ ಮೀನು. ಇದು ಪಾಂಡಲ್ಲಿರುವುದು ಇದೇ ಮೀನಾ?
ಜಿಲೇಬಿ.
ಜಿಲೇಬಿ.
ಜಿಲೇಬಿಯ.
ಇದೀಗ ನೀವೆಂತ ಬೇರೆ ಹೇಳಿದ?
ಇದು ಜಿಲೇಬಿ.
ಜುಲಪ್ಪನ ಮತ್ತೆ?
ಹಾಂ, ಜಿಲೇಬಿಯ, ಜಿಲೇಬಿಯ.
ಜಿಲೇಬಿಯ.
ಎಂತ ಅಲ್ಲ ಅದ್ರೊಳಗೆ.
ವಾಪಸ್ ಎಳಿತಾ ಇದ್ದಾರೆ. ನೀರು ಫುಲ್ ಇರ್ಬೋದು ಬಕೆಟಲ್ಲಿ. ಬಕೆಟ್ ತಾಗದಾಗೆ ಸಹ ನೋಡಬೇಕು. ಬಕೆಟ್ ಬಂದು ಮೀನು ಆಯ್ತಾ?
ಹೋಗಿದೆ.
ಎಲ್ಲ ಹೋಗಿದೆ.
ಎಲ್ಲ ಹೋಗಿದೆ. ಅಕಸ್ಮಾತ್ ಈಗ ಈ ರೂಪದಲ್ಲಿ ಆಗಿದೆ. ಈಗ ಕೈಯಲ್ಲಿ ಹಾಕಿದೆ ಬಿಡು.
ಹೋಯ್ತು.